ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಹೂಕೋಸಿಂದು ಕುರ್ಮಾ ಮಾಡ್ತಾಯಿದ್ದೀನಿ. ಮಸಾಲೆ ಹಾಕ್ಬಿಟ್ಟು ಮಾಡಿಬಿಟ್ಟು ಅದಕ್ಕೆ ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ಬನ್ನಿ ನೋಡ್ಕೊಳ್ಳೋಣ. ಹೂಕೋಸಿಂದ ಕುರ್ಮಾ ಮಾಡೋಕ್ಕೆ ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಸ್ವಲ್ಪ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಶುಂಠಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕಡಲೆ, ಒಂದು ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ, ಸ್ವಲ್ಪ ಗಸಗಸೆ. ಇದನ್ನ ನೈಸಿ ರುಬ್ಕೊಂಡ್ಬಿಟ್ಟು ಆಮೇಲೆ ಕೊತ್ತಂಬರಿ ಪುದೀನ ತರ್ತರಿಯಾಗಿ ರುಬ್ಕೊಳ್ಳೋಣ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೊತಿದ್ದೀನಿ, ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ. ಇದನ್ನ ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಬರೋಣ ಬನ್ನಿ. ಕುಕ್ಕರ್ ಕಾದಿದೆ, ಈಗ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕೋಣ. ಇದು ಚಪಾತಿ, ಪರೋಟ, ಅಕ್ಕಿ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿರಿ. ಈಗ ನೋಡಿ ಎಣ್ಣೆ ಕಾದಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ ಈಗ ಈರುಳ್ಳಿ ಫ್ರೈ ಆಗಿದೆ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಬೇಕಾದ್ರೆ ಹಸಿ ಬಟಾಣಿ ಹಾಕೋಬೋದು. ನಾನು ಹಸಿ ಬಟಾಣಿ ಸಿಗಲಿಲ್ಲ, ಅದರಿಂದ ಬೆಳಗ್ಗೆ ತಿಂಡಿ ಟೈಮ್ ಆಗುತ್ತೆ ಅಂತ ಹೂಕೋಸು ಹಾಕಿ ಮಾಡ್ತಾಯಿದ್ದೀನಿ. ಈಗ ಟೊಮೊಟೊ ಹಾಕಿದ್ದೀನಿ. ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಧನಿಯಾ, ಒಂದು ಸ್ಪೂನು ಸ್ವಲ್ಪ. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಕಸ್ತೂರಿ ಮೆಂತೆ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೆಂತೆ ಹಾಕೋದು ಫ್ಲೇವರಿಗೆ ಹಾಕೋದು ಕಸ್ತೂರಿ ಮೆಂತೆ. ಯಾವುದೇ ಮಸಾಲೆ ಐಟಮ್ಸ್ ಮಾಡಿರಿ, ಅದಕ್ಕೆ ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ನಾನು ನೋಡಿ ರುಬ್ಕೊಂಬಂದಿದ್ದೀನಲ್ಲ, ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ ಅದು ಸ್ವಲ್ಪ ಹಸಿ ವಾಸನೆ ಹೋಗಂಗೆ ಫ್ರೈ ಮಾಡೋಣ. ಈಗ ನಾನು ಇದನ್ನು ಬಿಸಿನೀರಲ್ಲಿ ತೊಳೆದಿಟ್ಕೊಂಬಂದಿದ್ದೆ ಹೂಕೋಸು ಹಾಕ್ತಾಯಿದ್ದೀನಿ. ನೋಡಿ ಹೂಕೋಸು ಹಾಕ್ಬಿಟ್ಟು ಸ್ವಲ್ಪ ಮಸಾಲೆ ಥರ ಫ್ರೈ ಮಾಡೋಣ. ಚೆನ್ನಾಗಿರುತ್ತೆ, ನೀವು ಮಾಡ್ಕೊಳ್ಳಿ, ಟೇಸ್ಟಿಯಾಗಿದೆ ಅಂತೇಳಿ. ಏನೇ ಒಂದಾಗಲಿ ನಮಗೆ ಬರಲ್ಲ ಅನ್ನೋದಕ್ಕೆ ನಾವು ಮಾಡ್ಕೊಂಡು ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ, ಅಡುಗೆ ಕಲ್ತಂಗೂ ಆಗುತ್ತೆ. ಈಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದ್ಸತಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಮಿಕ್ಸ್ ಆಗಿಬಿಟ್ಟಿದೆ. ಇದು ಜಾರಿದೆಲ್ಲ ರುಬ್ಕೊಂಬಂದಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ.
ನೋಡಿ, ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇನ್ನೊಂದು ಒಂದು ಸ್ವಲ್ಪ ನೀರು ಹಾಕೊಂಡ್ಬಿಟ್ರೆ ಸ್ವಲ್ಪ ಗ್ರೇವಿ ಥರ ಬರುತ್ತೆ ಅಂತ ನೀರು ಹಾಕಿದ್ದೀನಿ. ಈಗ ಇದನ್ನು ಒಂದು ವಿಷಲ್ ಹೊಡಿಸ್ಕೊಳ್ಳೋಣ. ನೋಡಿ, ಒಂದು ಚಪಾತಿ ಹಿಟ್ಟು ಕಲಿಸ್ಕೊಂಡಿದ್ದೆ ನಾನು. ತರಕಾರಿ ಇದನ್ನೆಲ್ಲ ಹೆಚ್ಕೊಂಡು ಒಗ್ಗರಣೆ ಹಾಕಿ ರೆಡಿ ಮಾಡಿಸ್ಕೊಳ್ಳೋಷ್ಟೊತ್ತಿಗೆ ಇದು ನೆಂದ್ಕೊಂಡಿದೆ. ಫಸ್ಟ್ನೇ ಕಲಸಿಟ್ಕೊಂಡ್ಬಿಟ್ಟು ಇದು ಮಾಡ್ಕೊಳ್ಳಿ. ಈಗ ನೋಡಿ, ಇದಕ್ಕೆ ಸ್ಮೂತಾಗಿ ಬರೋಕ್ಕೆ ನಾನು ಫೋಲ್ಡಿಂಗ್ ಚಪಾತಿ ಮಾಡೋದು. ಫೋಲ್ಡಿಂಗ್ ಚಪಾತಿ ಮಾಡೋಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಕಲಿಸ್ಬೇಕಾದ್ರೆ ಒಂದು ಕಪ್ ಮೊಸರು ಹಾಕ್ಕೊಳ್ಳಿ. ಮೊಸರಿಲ್ಲ ಅಂದರೆ ಒಂದು ಪಚ್ಚಬಾಳೆಹಣ್ಣು ಹಾಕ್ಕೊಳ್ಳಿ, ತುಂಬ ಸ್ಮೂತಾಗಿ ಬರುತ್ತೆ. ಬನ್ನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಈ ಥರ ಉಜ್ಕೊಂಬಿಟ್ಟು ಇದ್ರ ಮೇಲೆ ಒಂದು ಲೇಯರ್ ಎಣ್ಣೆ ಹಚ್ಚುತ್ತಿದ್ದೀನಿ. ತುಪ್ಪ ಜಾಸ್ತಿ ಇದ್ದರೆ ತುಪ್ಪ ಹಚ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ಈ ಥರ ಫೋಲ್ಡಿಂಗ್ ಮಾಡಿಬಿಟ್ಟು ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರೆ, ಹಿಟ್ಟು ಜಾಸ್ತಿ ಹಾಕ್ಕೋಬೇಡಿ. ನೋಡಿ, ಈ ಥರ ಮಾಡಿಬಿಟ್ಟು ಈಗ ಈ ಥರ ಉಜ್ಜೋದು. ಕೆಲವರು ಒಂದೊಂದು ಥರ ಚಪಾತಿ ಉಜ್ಜುತ್ತಾರೆ, ಒಂದೊಂದು ಥರ ಟೇಸ್ಟ್ ಬರುತ್ತೆ, ರಫ್ ಬರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಸ್ಮೂತ್ ಇರುತ್ತೆ, ಲೇಯರ್ ಲೇಯರ್ ಥರ ಬರುತ್ತೆ. ಈ ಥರ ಚಪಾತಿ ಹಾಕ್ತಾಯಿದ್ದೀನಿ. ಎಣ್ಣೆ ಒಂದು ಸೈಡ್ ಹಾಕ್ರಿ, ಎರಡು ಸೈಡ್ ಹಾಕ್ಬೇಡಿ. ಸುಮ್ಮನೆ ತುಂಬ ಹೊತ್ತು ಬಿಡಬಾರ್ದು, ಸುಮ್ಮನೆ ಹಿಂಗೆ ಹಾಕ್ತಾ ಇರ್ಬೇಕು, ತಿರುಗಿಸಿ ತಿರುಗಿ ಹಾಕ್ತಾ ಇರಬೇಕು. ಆವಾಗ ಉಬ್ಬುತ್ತೆ ನೋಡಿ, ಹೇಗೆ ಉಬ್ಬುತ್ತೆ ಅಂತ. ಹಿಟ್ಟು ಮಾತ್ರ ಜಾಸ್ತಿ ಹಾಕೊಂಡು ಉಜ್ಜಬೇಡಿ. ಹಿಟ್ಟು ಜಾಸ್ತಿ ಹಾಕೊಂಡು ಉಜ್ಜಿದ್ರೆ ರಫ್ ಬರುತ್ತೆ. ನೋಡಿರಿ, ಎಷ್ಟು ಯಾವ ಥರ ಉಬ್ತಾ ಇದೆ ನೋಡಿ. ಈ ಥರ ಉಬ್ಬುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ. ಫೋಲ್ಡಿಂಗ್ ಚಪಾತಿ ನಮ್ಮ ಮನೇಲಂತೂ ಫೋಲ್ಡಿಂಗ್ ಚಪಾತಿ ತಿನ್ನೋಕ್ಕೆ ಇಷ್ಟಪಡ್ತಾರಲ್ಲ, ನಾನು ಹಾಗಾಗಿ ಇದನ್ನೇ ಮಾಡೋದು. ನೀವು ಟ್ರೈ ಮಾಡಿ. ಚಪಾತಿ ಟ್ರೈ ಮಾಡಿಬಿಟ್ರೆ ನಂಗೆ ಕಮೆಂಟಲ್ಲಿ ಮಾತ್ರ ಹೇಳಲೇಬೇಕು ಎಷ್ಟು ಸ್ಮೂತ್ ಇದೆ ಅಂತೇಳಿ. ನೋಡಿ, ಇವಾಗ ಆಗಿದೆ ನೋಡಿ. ಸೇಮು ಚಿಕನ್ ಇದು ಮಾಡ್ತೀವಿ, ಚಿಕನ್ ಮಾಡ್ತೀವಲ್ಲ ಅದೇ ಥರ ಬಂದಿದೆ. ನೀವು ಟ್ರೈ ಮಾಡಿ. ಬನ್ನಿ, ಈಗ ಹೂಕೋಸಿನ ಕುರ್ಮಾ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಖಾಲಿ ನೋಡಿ, ಚಪಾತಿ ಮಾಡಿದ್ದೀನಲ್ವ, ನೋಡಿ ಈ ಥರ ಕಟ್ ಮಾಡ್ಕೊತಾ ಇದ್ದರೆ ನೋಡಿ ಈ ಥರ layer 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 ಥರ ಬರುತ್ತೆ. ನೀವು ಟ್ರೈ ಮಾಡಿ, ಪರೋಟ ಥರ ಬರುತ್ತೆ. ನಮ್ಮ ಮಗಳಿಗೆ ತುಂಬಾ ಇಷ್ಟ. ನೋಡಿ, ಈ ಥರ ತೊಗೊಂಡು ಚಿಕನ್ ಚಾಪ್ಸ್ ಥರನೇ ಇದನ್ನು ಹಿಂಗೆ ಈ ಥರ ಇಟ್ಕೊಂಡ್ಬಿಟ್ಟು ತಿಂತಾಯಿದ್ರೆ ವಾವ್, ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ, ಕಮೆಂಟಲ್ಲಿ ಹೇಗಿದೆ ಟೇಸ್ಟು ಅಂತ ತಿಳಿಸ್ಲೇಬೇಕು ಖಂಡಿತ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ.
ವಾವ್, ಚಿಕನ್ ಫ್ರೈ ಥರ ಇದೆ. ನಮ್ಮಮ್ಮ ಮಾಡಿದ ಸೂಪರು.
ಲೈಕ್ ಕೊಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಫುಲ್ ವೀಡಿಯೋ ನೋಡಿ, ಟೇಸ್ಟ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ.